ಸ್ನೇಹಿತರೆ ನಮಸ್ಕಾರ, ಚರಿತ್ರೆ ಬಿಗ್ ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನೆರೆಯ ರಾಷ್ಟ್ರಗಳೊಂದಿಗೆ ಸದಾ ಕಿರಿಕ್ ವರ್ತನೆ ತೋರುವ ಚೀನಾ ಇದೀಗ ಮತ್ತೊಮ್ಮೆ ಭಾರತಕ್ಕೆ ಸಂಕಷ್ಟ ತಂದಿಟ್ಟಿದೆ. ಬ್ರಹ್ಮಪುತ್ರ ನದಿಗೆ ಅಡ್ಡಲಾಗಿ ವಿಶ್ವದ ಅತಿದೊಡ್ಡ ಅಣೆಕಟ್ಟು ನಿರ್ಮಾಣಕ್ಕೆ ಚೀನಾ ಅನುಮೋದನೆ ನೀಡಿದೆ. ಸುಮಾರು 137 ಶತಕೋಟಿ US dollar ವೆಚ್ಚದ ಈ ಯೋಜನೆ ವಿಶ್ವದ ಅತಿದೊಡ್ಡ ಮೂಲಸೌಕರ್ಯ ಯೋಜನೆ ಅಂತ ಚೀನಾ ಹೇಳಿಕೊಂಡಿದೆ. ಚೀನಾ ಭಾಗದಲ್ಲಿ ಯಾರ್ಲುಂಗ್ ಜಾಗ್ಬೋ ಹೆಸರಿನಲ್ಲಿ ಕರೆಯಲ್ಪಡುವ ಬ್ರಹ್ಮಪುತ್ರ ನದಿಯ ಕೆಳಭಾಗದಲ್ಲಿ ಜಲವಿದ್ಯುತ್ ಯೋಜನೆ ನಿರ್ಮಾಣಕ್ಕೆ ಚೀನಾ ಸರ್ಕಾರ ಅನುಮೋದನೆ ನೀಡಿದೆ ಅಂತ ಚೀನಿ ಸರ್ಕಾರಿ ಸುದ್ದಿ ಸಂಸ್ಥೆ ಬುಧವಾರ ವರದಿ ಮಾಡಿದೆ. ಹಿಮಾಲಯದ ತಪ್ಪಲಿನಲ್ಲಿ ಹುಟ್ಟುವ ಬ್ರಹ್ಮಪುತ್ರ ನದಿ ಅಸ್ಸಾಂ ಸೇರಿದಂತೆ ಈಶಾನ್ಯ ರಾಜ್ಯಗಳಲ್ಲಿ ಹರಿಯುತ್ತದೆ. ಮೊದಲೇ ಈಶಾನ್ಯದ ಪಾಲಿಗೆ ಯಮಕಿಂಕರನಾಗಿರುವ ನದಿಗೆ ಅಣೆಕಟ್ಟು ಕಟ್ಟುವುದು ಜನವಸತಿಗಳ ಪಾಲಿಗೆ ನಿಜಕ್ಕೂ ಮರಣ ಶಾಸನ. ಆದರೆ ಚೀನಾ ಅದ್ಯಾವುದಕ್ಕೂ ಕ್ಯಾರೆ ಎನ್ನದೆ ಈ ಯೋಜನೆ ಜಾರಿಗೆ ಮುಂದಾಗಿದೆ. ಹೀಗಾಗಿ ಇದು ಸಹಜವಾಗಿ ಭಾರತ ಮತ್ತು ಬಾಂಗ್ಲಾದೇಶದಲ್ಲಿ ಕಳವಳ ಹುಟ್ಟುಹಾಕಿದೆ. ಆತಂಕ ತರುವ ಸಂಗತಿ ಅಂದರೆ ಬ್ರಹ್ಮಪುತ್ರ ನದಿ ಭಾರತಕ್ಕೆ ಹರಿಯಲು ಯೂ ಟರ್ನ್ ತೆಗೆದುಕೊಳ್ಳುವ ಆಯಕಟ್ಟಿನ ಜಾಗದಲ್ಲೇ ಈ ಬೃಹತ್ ಯೋಜನೆ ಬರಲಿದೆ. ಹೀಗಾಗಿ ಭವಿಷ್ಯದಲ್ಲಿ ಇದು ಹೈಡ್ರೋಜನ್ ಬಾಂಬ್ನಂತೆಯೇ ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ಬೆದರಿಕೆ ಒಡ್ಡಲಿದೆ ಅಂತ ಹೇಳಲಾಗಿದೆ. ಬುಧವಾರ ಕಜಕಿಸ್ತಾನದಲ್ಲಿ ಸಂಭವಿಸಿದ ಅಜರ್ಬೈಜಾನ್ ಏರ್ಲೈನ್ ದುರಂತಕ್ಕೆ ರಷ್ಯಾ ಕಾರಣ ಅನ್ನುವ ಆರೋಪಗಳು ಕೇಳಿಬಂದಿವೆ. ಪ್ರಾಥಮಿಕ ತನಿಖೆಯಲ್ಲಿ ಇಂಥದ್ದೊಂದು ಅಂಶ ಪತ್ತೆಯಾಗಿದೆ. ಉಕ್ರೇನಿಯನ್ ಡ್ರೋನ್ ದಾಳಿಗಳ ವಿರುದ್ಧ ಮಾಸ್ಕೋ ಪದೇ ಪದೇ ವಾಯು ರಕ್ಷಣಾ ವ್ಯವಸ್ಥೆಯನ್ನ ಬಳಸ್ತಾ ಇದೆ. ಹೀಗಾಗಿ ಈ ವೇಳೆ ಆಕಸ್ಮಿಕವಾಗಿ ರಷ್ಯಾದ ವಾಯು ರಕ್ಷಣಾ ವ್ಯವಸ್ಥೆಯು ಅಜರ್ಬೈಜಾನ್ ವಿಮಾನವನ್ನ ಹೊಡೆದುರುಳಿಸಿದೆ ಅಂತ ಹೇಳಲಾಗಿದೆ. ಅಂದಹಾಗೆ ಅಜರ್ಬೈಜಾನ್ ಫ್ಲೈಟ್ J28243 ದಕ್ಷಿಣ ರಷ್ಯಾದ ಪ್ರದೇಶದಿಂದ ತಿರುಗಿದ ನಂತರ ಈ ದುರ್ಘಟನೆ ನಡೆದಿದೆ. ರಷ್ಯಾ ಉಕ್ರೇನಿಯನ್ ಡ್ರೋನ್ಗಳನ್ನು ಹೊಡೆದುರುಳಿಸಿದ ಪ್ರದೇಶದಲ್ಲಿ ಈ ದುರಂತಕ್ಕೀಡಾದ ವಿಮಾನವಿತ್ತು ಅಂತ ಹೇಳಲಾಗಿದೆ. ಇದಾದ ಬಳಿಕ ಕಜಕಿಸ್ತಾನದ ಅಕ್ವಾ ನಗರದ ಬಳಿ ವಿಮಾನ ಪತನವಾಗಿತ್ತು. ಘಟನೆಯಲ್ಲಿ 38 ಪ್ರಯಾಣಿಕರು ಸಾವಿಗೀಡಾಗಿದ್ದರು. ಸದ್ಯ ಈ ಕುರಿತು ತನಿಖೆ ಮುಂದುವರೆದಿದೆ. ಇಲ್ಲಿವರೆಗೆ ಕಜಕಿಸ್ತಾನ್ ದುರಂತದ ಕುರಿತು ಯಾವುದೇ ತನಿಖಾ ಹೇಳಿಕೆ ನೀಡಿಲ್ಲ. ಮತ್ತೊಂದೆಡೆ ತನಿಖೆ ಮುಗಿಯುವವರೆಗೂ ಯಾವುದೇ ಪ್ರತಿಕ್ರಿಯೆ ನೀಡೋದು ಉಚಿತವಲ್ಲ ಅಂತ ಕಜಕಿಸ್ತಾನ್ ವಿವಿಧ ನಾಯಕರು ಹೇಳಿದ್ದಾರೆ. ರಷ್ಯಾ ಉಕ್ರೇನ್ ನಡುವೆ ಕಾದಾಟ ಮುಂದುವರೆದಿದೆ. ರಷ್ಯಾ ಪಡೆಗಳು ಉಕ್ರೇನ್ನ ಡೊನೆಟ್ಸ್ಕ್ ಪ್ರದೇಶದಲ್ಲಿ ನಡೆಸಿದ ಡ್ರೋನ್ ದಾಳಿಯಲ್ಲಿ ಇಬ್ಬರು ಉಕ್ರೇನ್ ನಾಗರಿಕರು ಹತರಾಗಿದ್ದಾರೆ. ಗುರುವಾರ ಬೆಳಗ್ಗೆ ರಷ್ಯಾದ ಡ್ರೋನ್ಗಳು ಉಕ್ರೇನ್ನ ಡೊನೆಟ್ಸ್ಕ್ ಪ್ರದೇಶದ ಮುಂಚೂಣಿ ಪಟ್ಟಣದ ಚಾಸೀವ್ ಯಾರ್ ಮೇಲೆ ಮಿಂಚಿನ ದಾಳಿ ನಡೆಸಿವೆ. ಈ ವೇಳೆ ರಷ್ಯಾ ಕಡೆಯಿಂದ ತೂರಿ ಬಂದ ಡ್ರೋನ್ಗಳು ಬಹುಮಹಡಿ ಅಪಾರ್ಟ್ಮೆಂಟ್ ಕಟ್ಟಡಕ್ಕೆ ಅಪ್ಪಳಿಸಿವೆ. ಘಟನೆಯಲ್ಲಿ ಇಬ್ಬರು ಸಾವನ್ನಪ್ಪಿದ್ದಾರೆ ಮತ್ತು ಇಬ್ಬರು ಗಾಯಗೊಂಡಿದ್ದಾರೆ ಅಂತ ಸ್ಥಳೀಯಾಡಳಿತ ಮಾಹಿತಿ ನೀಡಿದೆ. ಇನ್ನು ಲುಹಾನ್ಸ್ಕ್ ಪ್ರದೇಶವನ್ನು ಒಳಗೊಂಡಿರುವ ಡಾನ್ಬಾಸ್ ವಶಪಡಿಸಿಕೊಳ್ಳಲು ರಷ್ಯಾ ನಿರಂತರವಾಗಿ ಹವಣಿಸುತ್ತಿದೆ. ಕಾರಣ, ಉಕ್ರೇನ್ನ ಪಶ್ಚಿಮ ಭಾಗಗಳಿಗೆ ತೆರಳಲು ರಷ್ಯಾ ಪಡೆಗಳಿಗೆ ಡೊನೆಸ್ಕ್ ಪ್ರದೇಶವೇ ಹೆಬ್ಬಾಗಿಲಿನಂತಿದೆ. ಹೀಗಾಗಿ ರಷ್ಯಾ ಪಡೆಗಳು ಚಾಸಿವ್ ಯಾರ್ ನಗರದ ಮೇಲೆ ಹಲವು ತಿಂಗಳುಗಳಿಂದ ಬಿಟ್ಟು ಬಿಟ್ಟು ದಾಳಿ ನಡೆಸುತ್ತಲೇ ಇವೆ. ಇನ್ನು ಬಕ್ಮುತ್ನ ನಗರವನ್ನ ರಷ್ಯಾ ಪಡೆಗಳು 2023ರಲ್ಲೇ ವಶಪಡಿಸಿಕೊಂಡಿವೆ. ಇನ್ನು ಅಮೆರಿಕ ನಿಯೋಜಿತ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ನಾಯಕತ್ವದಲ್ಲಿ ನಡೆಯಬಹುದಾದ ಸಂಭಾವ್ಯ ಹೊಸ ಪರಮಾಣು ಪರೀಕ್ಷೆಯನ್ನ ಮಾಸ್ಕೋ ಬಲವಾಗಿ ವಿರೋಧಿಸಿದೆ. ಅಣುಶಕ್ತಿಯ ಮೂಲಕ ಜಗತ್ತನ್ನ ಹೆದರಿಸುವ ಕೆಲಸ ಮಾಡಬೇಡಿ ಅಂತ ಪುಟಿನ್ ಆಡಳಿತ ಅಮೆರಿಕಕ್ಕೆ ಎಚ್ಚರಿಕೆ ನೀಡಿದೆ. ಡಕಾಯಿತರನ್ನ ಕೊಲ್ಲಲು ಹೋಗಿ ನಾಗರಿಕರನ್ನ ಬಲಿ ಪಡೆದ ಘಟನೆ ನೈಜೀರಿಯಾದಲ್ಲಿ ನಡೆದಿದೆ. ನೈಜೀರಿಯಾದ ಮಿಲಿಟರಿ ಪಡೆಗಳು ಜೆಟ್ ಮೂಲಕ ನಡೆಸಿದ ಬಾಂಬ್ ದಾಳಿಯಲ್ಲಿ ಕನಿಷ್ಠ 10 ಮಂದಿ ಸಾವನ್ನಪ್ಪಿದ್ದಾರೆ. ನೈಜೀರಿಯಾದ ಸೊಕೋಟೊ ಪ್ರಾಂತ್ಯದಲ್ಲಿ ಈ ಘಟನೆ ಸಂಭವಿಸಿದೆ. ನೈಜೀರಿಯಾ ಮಿಲಿಟರಿ ಪಡೆ ಡಕಾಯಿತರನ್ನ ಗುರಿಯಾಗಿಸಿಕೊಂಡು ಅವರನ್ನ ಹಿಂಬಾಲಿಸುತ್ತಾ 2 ಹಳ್ಳಿಗಳ ಮೇಲೆ ಫೈಟರ್ ಜೆಟ್ ಮೂಲಕ ದಾಳಿ ನಡೆಸಿತ್ತು. ಆದರೆ ಬಾಂಬ್ ಗುರಿ ತಪ್ಪಿ ನಾಗರಿಕರ ವಾಸದ ಪ್ರದೇಶಗಳ ಮೇಲೆ ಬಿದ್ದಿದೆ. ಇದರಿಂದಾಗಿ 10 ಜನರು ಸಾವಿಗೀಡಾಗಿದ್ದರೆ ನೂರಾರು ಜನ ಗಾಯಗೊಂಡಿದ್ದಾರೆ. ಘಟನೆ ಕುರಿತು ನೈಜೀರಿಯಾ ಮಿಲಿಟರಿ ಖೇದ ವ್ಯಕ್ತಪಡಿಸಿದೆ. ಅಂದಹಾಗೆ ಹಲವು ದಿನಗಳಿಂದ ನೈಜೀರಿಯಾದಲ್ಲಿ ಮಿಲಿಟರಿ ಜೆಟ್ಗಳು ಕ್ರಿಮಿನಲ್ ಶಸ್ತ್ರಾಸ್ತ್ರ ಗುಂಪುಗಳನ್ನು ಮಟ್ಟ ಹಾಕಲು ಕಾರ್ಯಾಚರಣೆ ನಡೆಸ್ತಾ ಇದೆ. ಈ ವೇಳೆ ತಪ್ಪು ಗ್ರಹಿಕೆಯಿಂದಾಗಿ ಪ್ರಮಾದ ನಡೆದಿದೆ ಅಂತ ಸರ್ಕಾರ ಹೇಳಿಕೊಂಡಿದೆ. ಬಾಹ್ಯಾಕಾಶ ನಿಲ್ದಾಣದಲ್ಲೇ ಬಂದಿಯಾಗಿರುವ ಸುನಿತಾ ವಿಲಿಯಮ್ಸ್ ಹಾಗೂ ಅವರ ಸಹವರ್ತಿಗಳು ಅಲ್ಲಿಂದಲೇ ಕ್ರಿಸ್ಮಸ್ ಆಚರಣೆ ನಡೆಸಿರುವುದು ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಬಾಹ್ಯಾಕಾಶ ನಿಲ್ದಾಣದಲ್ಲೇ ಕಳೆದ ಹಲವು ತಿಂಗಳಿನಿಂದ ಬೀಡು ಬಿಟ್ಟಿರುವ ಸುನೀತಾ ತಂಡ ಅಲ್ಲಿಂದ ಭೂಮಿಗೆ ವಾಪಸ್ಸಾಗಲು ಕಾಯುತ್ತಿದೆ. ಆದರೆ ತಂಡ ಬಾಹ್ಯಾಕಾಶ ನಿಲ್ದಾಣದಲ್ಲೇ ಕ್ರಿಸ್ಮಸ್ ಆಚರಿಸುವುದು ಹುಬ್ಬೇರಿಸುವಂತೆ ಮಾಡಿದೆ. ಗಗನಯಾತ್ರಿಗಳ ತಂಡ ಸಾಂತಾ ಕ್ಲಾಸ್ ಟೋಪಿ ಧರಿಸಿ ಅಲ್ಲಿಂದಲೇ ಎಲ್ಲರಿಗೂ ಕ್ರಿಸ್ಮಸ್ ಶುಭಾಶಯ ಕೋರಿದ್ದಾರೆ. ಎಕ್ಸ್ನಲ್ಲಿ ಈ ಕುರಿತು ಪೋಸ್ಟ್ ಹಂಚಿಕೊಳ್ಳಲಾಗಿದೆ. ಆದರೆ ಈ ಪೋಸ್ಟನ್ನು ಗಮನಿಸಿದ ನೆಟ್ಟಿಗರು ಹಲವು ರೀತಿಯ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಇಷ್ಟು ದೀರ್ಘ ಸಮಯ ಬಾಹ್ಯಾಕಾಶದಲ್ಲಿ ಇರುವ ಯೋಜನೆ ಇತ್ತ ಅಂತ ಒಬ್ಬರು ಪ್ರಶ್ನಿಸಿದ್ರೆ, ಮತ್ತೊಬ್ಬರು ಕ್ರಿಸ್ಮಸ್ಗಾಗಿ ಅಲಂಕಾರಿಕ ವಸ್ತುಗಳನ್ನು ಎಲ್ಲಿಂದ ತಂದಿರಿ ಅಂತ ಪ್ರಶ್ನಿಸಿದ್ದಾರೆ. ಹೀಗೆ ತರಹೇವಾರಿ ಪ್ರಶ್ನೆಗಳು ತೇಲಿ ಬಂದಿವೆ. ಗುರುವಾರ ರಾತ್ರಿ ನಿಧನವಾಗಿರುವ ಮಾಜಿ ಪ್ರಧಾನಿ, ಸರ್ವಶ್ರೇಷ್ಠ ಅರ್ಥತಜ್ಞ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಅಂತ್ಯ ಸಂಸ್ಕಾರ ಇಂದು ನೆರವೇರಲಿದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅಂತಿಮ ವಿಧಿವಿಧಾನಗಳು ನೆರವೇರಲಿದೆ ಅಂತ ಸರ್ಕಾರಿ ಮೂಲಗಳು ತಿಳಿಸಿವೆ. 2 ಅವಧಿಗೆ ಪ್ರಧಾನಿಯಾಗಿ, ರಿಸರ್ವ್ ಬ್ಯಾಂಕ್ನ ಮುಖ್ಯಸ್ಥರಾಗಿ, ಪ್ರಧಾನಿಗಳ ವಿತ್ತೀಯ ಸಲಹೆಗಾರನಾಗಿ, PV Narasimha Rao ಸಂಪುಟದಲ್ಲಿ ವಿತ್ತ ಸಚಿವರಾಗಿ ಡಾಕ್ಟರ್ ಸಿಂಗ್ ಕಾರ್ಯನಿರ್ವಹಿಸಿದ್ದರು. ಅತ್ಯಂತ ಶಿಸ್ತುಬದ್ಧ ಸರಳ ಜೀವಿ ಅಂತಲೇ ಗುರುತಿಸಿಕೊಂಡಿದ್ದ ಡಾಕ್ಟರ್ ಸಿಂಗ್ ರಾಜಕಾರಣಕ್ಕಿಂತ ಆರ್ಥಿಕ ಕಾರಣಕ್ಕಾಗಿ ಭಾರತದಲ್ಲಿ ಹೆಚ್ಚು ಪ್ರಸ್ತುತವಾಗಿದ್ದರು. ಹೆಚ್ಚುತ್ತಿದ್ದ ಎಡಚಿಂತನೆಯ ಸಿದ್ಧಾಂತಗಳನ್ನು ಬದಿಗೊತ್ತಿ ದೇಶವನ್ನ ಬಂಡವಾಳದ ತೆಕ್ಕೆಗೆ ತಂದು ವಿತ್ತೀಯ ಉದಾರೀಕರಣಕ್ಕೆ ನಾಂದಿ ಹಾಡಿದ್ದರು.
ಇವತ್ತು ಭಾರತದಲ್ಲಿ ಡಿಜಿಟಲ್ ಯುಗ ಮೇರೆ ಮೀರಿ ಯಶಸ್ವಿಯಾಗಿದ್ದಿದ್ರೆ ಅದರ ಹಿಂದೆ ಡಾಕ್ಟರ್ ಸಿಂಗ್ ಅವರ ಧಾರಾಳಿತನದ ಕೊಡುಗೆಯೂ ಇದೆ. 90ರ ದಶಕದಲ್ಲಿ ಸಂಪರ್ಕ ಕ್ರಾಂತಿಗೆ ಡಾಕ್ಟರ್ ಸಿಂಗ್ ಮುನ್ನುಡಿ ಬರೆದರೆ ಅದನ್ನು ಉತ್ತುಂಗಕ್ಕೆ ತೆಗೆದುಕೊಂಡು ಹೋದವರು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ. ಇದೀಗ ಅದನ್ನ ಗಗನದ ಗಡಿ ದಾಟಿಸಿರುವುದು ಪ್ರಧಾನಿ ಮೋದಿ. ಹೀಗೆ ಭಾರತೀಯ ಇತಿಹಾಸ ಡಾಕ್ಟರ್ ಸಿಂಗ್ ಅವರನ್ನ ಪ್ರಧಾನಿಯಾಗಿ ನೆನಪಿಟ್ಟುಕೊಂಡಿದ್ದಕ್ಕಿಂತ ಅವರನ್ನ ವಿತ್ತ ಸಚಿವರಾಗಿ, ಕೇಂದ್ರ ಬ್ಯಾಂಕ್ನ ಗವರ್ನರ್ ಆಗಿ ಹೆಚ್ಚು ನೆನಪಿಟ್ಟುಕೊಳ್ಳುತ್ತದೆ. ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಕೆ ಅಣ್ಣಾಮಲೈ ಡಿಎಂಕೆ ಸರ್ಕಾರದ ವಿರುದ್ಧ ವಿಶಿಷ್ಟವಾಗಿ ಪ್ರತಿಭಟನೆ ನಡೆಸಿದ್ದಾರೆ. ಚಾಟಿಯಿಂದ ತಮಗೆ ಹೊಡೆದುಕೊಳ್ಳುವ ಮೂಲಕ ಹೆಣ್ಣು ಮಕ್ಕಳ ಲೈಂಗಿಕ ದೌರ್ಜನ್ಯವನ್ನ ಖಂಡಿಸಿದ್ದಾರೆ. ಯೂನಿವರ್ಸಿಟಿಯಲ್ಲಿ ನಡೆದಿರುವ ಅತ್ಯಾಚಾರ ಪ್ರಕರಣ ಖಂಡಿಸಿ ಡಿಎಂಕೆ ಸರ್ಕಾರದ ವಿರುದ್ಧ ಅಣ್ಣಾಮಲೈ ಈ ರೀತಿ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಡಿಎಂಕೆ ಪಕ್ಷವನ್ನ ಅಧಿಕಾರದಿಂದ ಕೆಳಗಿಳಿಸುವವರೆಗೂ ಚಪ್ಪಲಿ ಧರಿಸೋದಿಲ್ಲ ಅಂತ ಶಪಥ ಮಾಡಿದ್ದಾರೆ. ಚೆನ್ನೈನ ಅಣ್ಣಾ ವಿಶ್ವವಿದ್ಯಾನಿಲಯದ ವಿದ್ಯಾರ್ಥಿಗಳನ್ನು ರಕ್ಷಿಸುವಲ್ಲಿ ಡಿಎಂಕೆ ಸರ್ಕಾರ ವಿಫಲವಾಗಿದೆ ಎಂದು ಆರೋಪಿಸಿ ಪ್ರತಿಭಟನೆ ಸಂಕೇತವಾಗಿ ಹಲವು ಬಾರಿ ಚಾಟಿ ಏಟು ತಮಗ್ ತಾವೇ ಕೊಟ್ಟುಕೊಂಡಿದ್ದಾರೆ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಸಖತ್ ವೈರಲ್ ಆಗಿದೆ. ಈ ಪ್ರತಿಭಟನೆಗೆ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗಿದೆ. ಗುತ್ತಿಗೆ ಆಧಾರದಲ್ಲಿ ಸರ್ಕಾರಿ ಕೆಲಸದಲ್ಲಿದ್ದ ಯುವಕನೊಬ್ಬ ಸರ್ಕಾರಕ್ಕೆ ಕೋಟ್ಯಂತರ ವಂಚನೆ ಮಾಡಿರುವ ಘಟನೆ ಮಹಾರಾಷ್ಟ್ರದಲ್ಲಿ ನಡೆದಿದೆ. ಸಂಭಾಜಿನಗರ ಜಿಲ್ಲೆಯ ಕ್ರೀಡಾ ಇಲಾಖೆ ಹೆಸರಿನಲ್ಲಿ ನವತರುಣ ತನ್ನ ಕೈಚಳಕ ತೋರಿಸಿದ್ದಾನೆ. ಹರ್ಷಲ್ ಕುಮಾರ್ ಕ್ಷೀರಸಾಗರ್ ಎನ್ನುವ ಯುವಕ ಛತ್ರಪತಿ ಸಂಭಾಜಿನಗರ ಜಿಲ್ಲಾ ಕ್ರೀಡಾ ಇಲಾಖೆ ಹೆಸರಿನಲ್ಲಿ ನಕಲಿ ಬ್ಯಾಂಕ್ ಖಾತೆ ಸೃಷ್ಟಿಸಿ ಇಂಟರ್ನೆಟ್ ಬ್ಯಾಂಕಿಂಗ್ ಮೂಲಕ 21 ಕೋಟಿ ರೂಪಾಯಿ ಹಣವನ್ನು ಲೂಟಿ ಮಾಡಿದ್ದಾನೆ. ಅಸಲಿಗೆ ಯುವಕನಿಗೆ ಇದ್ದಿದ್ದು ಕೇವಲ 13,000 ರೂಪಾಯಿ ಸಂಬಳ. ಆದರೆ ಆತನ ಜೀವನ ಶೈಲಿ ಮಾತ್ರ ಕೋಟ್ಯಾಧೀಶರ ಲೆಕ್ಕದಲ್ಲಿ ಇತ್ತು ಎನ್ನಲಾಗಿದೆ. ಕ್ರೀಡಾ ಇಲಾಖೆಯ ಹಳೆಯ ಲೆಟರ್ ಹೆಡ್ ಬಳಸಿಕೊಂಡು ಇಲಾಖೆಗೆ ಸಂಬಂಧಿಸಿದ ಇಮೇಲ್ ವಿಳಾಸವನ್ನ ಬದಲಾಯಿಸುವಂತೆ ಬ್ಯಾಂಕಿಗೆ ವಿನಂತಿಸಿದ್ದಾನೆ. ನಂತರ ಇಮೇಲ್ ವಿಳಾಸವನ್ನ ಕ್ರೀಡಾ ಇಲಾಖೆಯ ಬ್ಯಾಂಕ್ ಖಾತೆಗೆ ಲಿಂಕ್ ಮಾಡಿ ಅದರ ಮೂಲಕ OTP ಮತ್ತು ಬ್ಯಾಂಕ್ ವಹಿವಾಟಿಗೆ ಅಗತ್ಯವಿರುವ ಮಾಹಿತಿಯನ್ನ ಪಡೆದುಕೊಂಡಿದ್ದಾನೆ. ಜೊತೆಗೆ ಚೆಕ್ಗಳಿಗೆ ಕ್ರೀಡಾ ಇಲಾಖೆಯ ಉಪನಿರ್ದೇಶಕರ ಸಹಿಯನ್ನ ಉಪಾಯವಾಗಿ ಹಾಕಿಸಿಕೊಂಡಿದ್ದಾನೆ. ಹೀಗೆ ಬಲು ಜಾಣತನದಿಂದಲೇ ಹಣ ಲಪಟಾಯಿಸಿರುವ ಈ ಖತರ್ನಾಕ್ ಯುವಕ ಇದರಿಂದ ಬಂದ ಹಣದಲ್ಲಿ ತನ್ನ ಗರ್ಲ್ ಫ್ರೆಂಡ್ಗೆ 4 BHK ಮನೆ ಹಾಗೂ ಐಷಾರಾಮಿ ಕಾರನ್ನ ಗಿಫ್ಟ್ ನೀಡಿದ್ದಾನೆ. ಆದರೆ ಇಲಾಖೆಯಲ್ಲಿ ಹಣಕಾಸಿನ ದುರುಪಯೋಗವಾಗ್ತಿದೆ ಅಂತ ಅನುಮಾನಿಸಿ ಅಧಿಕಾರಿಯೊಬ್ಬರು ಇತ್ತೀಚೆಗೆ ದೂರು ನೀಡಿದ್ರು. ಅದರಂತೆ ತನಿಖೆ ನಡೆಸಿದಾಗ ಈ ವಂಚನೆ ಬೆಳಕಿಗೆ ಬಂದಿದೆ. ಸದ್ಯ ಆರೋಪಿ ಹರ್ಷಲ್ ಪರಾರಿಯಾಗಿದ್ದು ಮಹಾಪೊಲೀಸರು ಆತನಿಗಾಗಿ ಹುಡುಕಾಟ ನಡೆಸಿದ್ದಾರೆ. ಮತ್ತಿಬ್ಬರು ಆರೋಪಿಗಳನ್ನ ಬಂಧಿಸಲಾಗಿದೆ.
2050ರ ವೇಳೆಗೆ ಭಾರತವು ವಿಶ್ವದ ಅತಿದೊಡ್ಡ ಮುಸ್ಲಿಂ ಜನಸಂಖ್ಯೆಯುಳ್ಳ ರಾಷ್ಟ್ರವಾಗಲಿದೆ ಅಂತ ಅಮೆರಿಕ ಮೂಲದ ಪ್ಯೂ ಸಂಶೋಧನಾ ವರದಿ ಹೇಳಿದೆ. ಇಡೀ ವಿಶ್ವದ ಜನಸಂಖ್ಯೆಯ ಪ್ರಮಾಣ 10 ಹಲವು ರೂಪಗಳಲ್ಲಿ ಬದಲಾಗಿದೆ ಅಂತ ವರದಿ ಉಲ್ಲೇಖಿಸಿದೆ. ಅಲ್ಲದೆ ಭಾರತವನ್ನು ಹೊರತುಪಡಿಸಿ ಉಳಿದೆಲ್ಲ ದೇಶಗಳಲ್ಲಿ ಹಿಂದೂ ಜನಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ತಗ್ಗಲಿದೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಮುಂಬರುವ ದಶಕಗಳಲ್ಲಿ ವಿಶ್ವದ ಜನಸಂಖ್ಯೆ 35%ರಷ್ಟು ಬೆಳೆಯುವ ನಿರೀಕ್ಷೆ ಇದೆ. ಆದರೆ ಮುಸ್ಲಿಮರ ಜನಸಂಖ್ಯೆ 73%ರಷ್ಟು ಹೆಚ್ಚಾಗುವ ನಿರೀಕ್ಷೆ ಇದೆ ಅಂತ ಹೇಳಲಾಗಿದೆ. ಇನ್ನು 2050ರ ಹೊತ್ತಿಗೆ ಮುಸ್ಲಿಮರ ಸಂಖ್ಯೆ 2.8 ಬಿಲಿಯನ್ಗೆ ತಲುಪುತ್ತದೆ. ವಾಸ್ತವವಾಗಿ ಮುಸ್ಲಿಮರು ಇಡೀ ವಿಶ್ವದ ಜನಸಂಖ್ಯೆಗಿಂತ ವೇಗವಾಗಿ ಬೆಳೆಯುವ ಏಕೈಕ ಪ್ರಮುಖ ಧಾರ್ಮಿಕ ಗುಂಪಾಗಿದೆ ಅಂತ ವರದಿಯಲ್ಲಿ ಹೇಳಲಾಗಿದೆ. ಇನ್ನು ಹಿಂದೂಗಳ ಸಂಖ್ಯೆ ಪಾಕಿಸ್ತಾನ, ಬಾಂಗ್ಲಾ, ನೇಪಾಳ ಹಾಗೂ ಇತರೆ ಮುಸ್ಲಿಂ ರಾಷ್ಟ್ರಗಳಲ್ಲಿ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಲಿದೆ ಅಂತ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತದ ಸ್ಥಿತಿ ಮುಂದುವರೆದಿದೆ. ಪರಿಣಾಮ ದೇಶದ ಹಲವು ಭಾಗಗಳಲ್ಲಿ ಮತ್ತೆ ಮಳೆಯಾಗ್ತಾ ಇದೆ. ಒಡಿಶಾ, ತಮಿಳುನಾಡು, ಕರ್ನಾಟಕ, ಕೇರಳ, ದೆಹಲಿ, ಆಂಧ್ರ ಸೇರಿದಂತೆ ಹಲವೆಡೆ ತುಂತುರು ಅಥವಾ ಸಾಧಾರಣ ಮಳೆಯಾಗುವ ಸಾಧ್ಯತೆ ಇದ್ದರೆ ಶುಕ್ರವಾರ ಬೆಳಿಗ್ಗೆಯಿಂದಲೇ ರಾಷ್ಟ್ರ ರಾಜಧಾನಿ ದೆಹಲಿಯಲ್ಲಿ ಮಳೆಯಾಗಿದೆ. ತಾಪಮಾನದಲ್ಲಿ ಭಾರೀ ಕುಸಿತ ಕಂಡುಬಂದಿದೆ. ಇನ್ನು ರಾಜ್ಯದಲ್ಲೂ ಮೋಡ ಕವಿದ ವಾತಾವರಣವಿದ್ದು ಶನಿವಾರವೂ ಕೂಡ ಮಳೆಯಾಗುವ ಸಾಧ್ಯತೆಗಳಿವೆ. ಪ್ರಮುಖವಾಗಿ ಚಾಮರಾಜನಗರ, ಚಿಕ್ಕಮಗಳೂರು, ಶಿವಮೊಗ್ಗ, ಕೊಡಗು, ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಬೆಳಗಾವಿ, ಧಾರವಾಡ ಸೇರಿದಂತೆ ಸುಮಾರು ಜಿಲ್ಲೆಗಳಲ್ಲಿ ತುಂತುರು ಮಳೆ ಬೀಳುವ ನಿರೀಕ್ಷೆಗಳಿವೆ. ಇತ್ತ ಬಂಗಾಳ ಕೊಲ್ಲಿಯ ಆಗ್ನೇಯ ಭಾಗದಲ್ಲಿ ಜನವರಿ ಮೊದಲ ವಾರದಲ್ಲಿ ಮತ್ತೆ ವಾಯುಭಾರ ಕುಸಿತವಾಗುವ ಸಾಧ್ಯತೆ ಇದೆ. ಹೀಗಾಗಿ ಜನವರಿಯಲ್ಲೂ ವ್ಯಾಪಕ ಮಳೆಯಾಗುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ಎಚ್ಚರಿಸಿದೆ. ಇನ್ನು ಈ ವರ್ಷ ಬೇಸಿಗೆಯು ಬೇಗನೆ ಆರಂಭವಾಗಲಿದೆ ಅಂತ ಧಾರವಾಡ ಕೃಷಿ ವಿಶ್ವವಿದ್ಯಾಲಯದ ಹವಾಮಾನ ತಜ್ಞರು ಎಚ್ಚರಿಸಿದ್ದಾರೆ. ಅಲ್ಲದೆ ಬಿಸಿಲು ಪ್ರಖರವಾಗಿರಲಿದ್ದು ಮಾರ್ಚ್ ತಿಂಗಳಲ್ಲೇ ಉಷ್ಣತೆ ಏರಲಿದೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಇದಾಗಿತ್ತು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನಾಳೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.